ದರ್ಶನ್ ಚಾರ್ಜ್ ಶೀಟ್ನಲ್ಲಿ ಈ ಪ್ರಮುಖ ವಿಷಯವನ್ನೇ ಪೊಲೀಸರು ಕೈಬಿಟ್ರ? 4000 ಪುಟಗಳ ಆರೋಪ ಪಟ್ಟಿಯಲ್ಲಿ ಈ ವಿಶೇಷ ಸಾಕ್ಷಿಯೇ ಮರೆತು ಹೋಯ್ತಾ? ರೇಣುಕಾ ಸ್ವಾಮಿಯ ಕೊಲೆ ನಡೆದ ರಾತ್ರಿಯ ಆ ರಹಸ್ಯ ಕೊನೆಗೂ ಬಯಲಾಗೋದೇ ಇಲ್ವಾ? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ನಟ ದರ್ಶನ್ ಬಂಧನವಾದಾಗಿಂದ ಮಾಧ್ಯಮಗಳಿಗಂತೂ ದಿನವೂ ಹಬ್ಬವೋ ಹಬ್ಬ. ಹಾಗಾಗಿ ಗಣೇಶ ಹಬ್ಬ ಬಂದ್ ಹೋಗಿದೆ ಗೊತ್ತಾಗ್ಲಿಲ್ಲ. ದರ್ಶನ್ ವಿಚಾರದಲ್ಲಿ ಒಂದಲ್ಲ ಒಂದು ವಿಷಯ ತಗೊಂಡು ಸುತ್ತಿ ಬಳಸಿ ಅದನ್ನೇ ಹೇಳೋ ಮಾಧ್ಯಮಗಳಿಗೆ ಈಗ ಚಾರ್ಜ್ ಶೀಟ್ ಸಲ್ಲಿಕೆಯಾದ ಮೇಲಂತೂ ಮತ್ತಷ್ಟು ವಿಷಯಗಳು ಸಿಕ್ಕಿ ದಿನವಿಡೀ ದರ್ಶನಾಯನ ನಡೀತಾ ಇದೆ. ಮೈಸೂರಲ್ಲಿ ಅರೆಸ್ಟ್ ಮಾಡೋದಕ್ಕೆ ಹೋದಾಗ ದರ್ಶನ್ ಬಾತ್ರೂಮ್ ಇಂದ ಹೇಗೆ ಹೊರಗೆ ಬಂದ ಅನ್ನೋ ವಿಷಯವನ್ನೇ ಒಂದಿಡೀ ಅರ್ಧ ಗಂಟೆ ಎಪಿಸೋಡ್ ಮಾಡೋ ಮಾಧ್ಯಮಗಳು ದರ್ಶನ್ ಜೈಲಿನಲ್ಲಿ ತಿಂದಿದ್ದು, ಉಂಡಿದ್ದು, ಮಲಗಿದ್ದು ಎಲ್ಲವನ್ನ ರೋಚಕವಾಗಿ ಕಣ್ಣಲ್ಲಿ ನೋಡಿರೋ ಹಾಗೆ ವರದಿ ಮಾಡ್ತಿರೋದು ಮಾತ್ರ ಮಾಧ್ಯಮ ಲೋಕದ ದುರಂತ ಅನ್ನದೇ ಬೇರೆ ವಿಧಿ ಇಲ್ಲ. ಆದ್ರೆ ಭೂತಗನ್ನಡಿ ಹಾಕಿ ಇಷ್ಟೆಲ್ಲ ಹುಡುಕೋ ಮಾಧ್ಯಮಗಳು ಚಾರ್ಜ್ ಶೀಟ್ನಲ್ಲಿ ಕಾಣೆಯಾಗಿರೋ ಒಂದು ಅಂಶವನ್ನೇ ಮರೆತು ಬಿಟ್ಟಿರೋದು ಮಾತ್ರ ವಿಚಿತ್ರ. ಸದ್ಯಕ್ಕೆ ಚಾರ್ಜ್ ಶೀಟ್ನಲ್ಲಿ ಸ್ವತಃ ದರ್ಶನ್ನೇ ಆಶ್ಚರ್ಯಪಡುವಷ್ಟು ಅಂಶಗಳು ಹಾಗೂ ಸಾಕ್ಷಿಗಳು ಕಾಣಿಸಿಕೊಂಡಿದೆ. ಆದ್ರೆ ರೇಣುಕಾಸ್ವಾಮಿಯ ಕೊಲೆ ನಡೆದ ರಾತ್ರಿ ನಡೆದಂತಹ ಒಂದು ಪ್ರಮುಖ ಅಂಶವೇ ಎಲ್ಲೂ ಕೇಳಿ ಬರ್ತಾ ಇಲ್ಲ. ಅದೇನಪ್ಪಾ ಅಂದ್ರೆ, ರೇಣುಕಾಸ್ವಾಮಿಯ ಕೊಲೆ ನಡೆದ ನಂತರ ದರ್ಶನ್ ಒಬ್ಬ ಪೊಲೀಸ್ ಅಧಿಕಾರಿಗೆ ಕರೆ ಮಾಡಿದ್ರು ಅನ್ನೋದು. ಮೊದಲ ಒಂದೆರಡು ದಿನ ಈ ವಿಷಯ ಸಾಕಷ್ಟು ಸುದ್ದಿಯೂ ಆಯ್ತು. ದರ್ಶನ್ ತನ್ನ ಪರಿಚಯದ ಪೊಲೀಸ್ ಅಧಿಕಾರಿಗೆ ಕರೆ ಮಾಡಿ ಹೀಗಾಗೋಗಿದೆ, ಏನ್ ಮಾಡೋದು ಅಂತ ಸಲಹೆ ಕೇಳಿದ್ರು ಅನ್ನೋ ಮಾತು ಜೋರಾಗಿಯೇ ಕೇಳಿಬಂದಿತ್ತು. ಆಗ ಪೊಲೀಸ್ ಅಧಿಕಾರಿ ಸರೆಂಡರ್ ಆಗೋದೇ ಒಳ್ಳೇದು ಅಂತ ಸಲಹೆ ನೀಡಿದ್ರು ಅನ್ನೋ ಸುದ್ದಿ ಕೂಡ ಹರಿದಾಡಿತ್ತು. ಆ ನಂತರವೇ ದರ್ಶನ್ ಆಪ್ತ ಪ್ರದೋಷ್ ಮೂಲಕ ಸರೆಂಡರ್ ಆಗೋದಕ್ಕಾಗಿಯೇ 3 ಜನರನ್ನ ರೆಡಿ ಮಾಡಿಸಿದ್ದು ಅನ್ನೋ ಅನುಮಾನ ಕೂಡ ಇದೆ. ಇದರಲ್ಲಿ ಸತ್ಯಾಸತ್ಯತೆ ಎಷ್ಟಿದೆ ಅನ್ನೋದಕ್ಕೆ ಆಧಾರ ಇಲ್ಲದೆ ಇದ್ರು ಕೊಲೆ ನಡೆದ ದಿನದ ಘಟನೆಯ ಸುದ್ದಿಗಳ ಜೊತೆಗೆ ಈ ವಿಚಾರವೂ ಕೂಡ ಕೇಳಿಬಂದಿತ್ತು. ಆದ್ರೆ ಈಗ ಸುಮಾರು 4000 ಪುಟಗಳ ಆರೋಪ ಪಟ್ಟಿಯ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದ್ರು. ಕೃತ್ಯ ನಡೆದಂತಹ ರಾತ್ರಿ ದರ್ಶನ್ ಹಾಗೂ ಪೊಲೀಸ್ ಅಧಿಕಾರಿಯ ಫೋನ್ ಕಾಲ್ ಬಗ್ಗೆ ಎಲ್ಲಿಯೂ ಯಾವ ವಿಷಯವೂ ಕೇಳಿ ಬರ್ತಾ ಇಲ್ಲ. ಹಾಗಾದ್ರೆ ಆ ರಾತ್ರಿ ದರ್ಶನ್ ಪೊಲೀಸ್ ಅಧಿಕಾರಿಗೆ ಕಾಲ್ ಮಾಡಿದ್ದು ಸುಳ್ಳ ಅಥವಾ ಆ ವಿಷಯವನ್ನ ಪೊಲೀಸರೇ ಮುಚ್ಚಿ ಹಾಕಿದ್ರಾ ಗೊತ್ತಿಲ್ಲ. ದರ್ಶನ್ ಪ್ರಕರಣದಲ್ಲಿ ಪೊಲೀಸರು ಯಾವುದೇ ಪ್ರಭಾವಕ್ಕೂ ಒಳಗಾಗದೆ ತುಂಬಾ ಪ್ರಾಮಾಣಿಕತೆಯಿಂದ ತನಿಖೆ ಮಾಡಿದ್ದಾರೆ ಅನ್ನೋದಕ್ಕೆ ಇವತ್ತು ದರ್ಶನ್ ಹಾಗೂ ತಂಡ ಜೈಲಲ್ಲಿ ಪರದಾಡ್ತಾ ಇರೋದೇ ಸಾಕ್ಷಿ.
ಹೇಗಿರುವಾಗ ಒಂದು ವೇಳೆ ಆ ರಾತ್ರಿ ದರ್ಶನ್ ತನ್ನ ಪರಿಚಯದ ಪೊಲೀಸ್ ಅಧಿಕಾರಿಗೆ ಮಾಡಿದ ಕಾಲ್ ವಿಚಾರ ಯಾಕೆ ಎಲ್ಲೂ ಸುದ್ದಿಯಾಗ್ತಿಲ್ಲ ಅನ್ನೋದೇ ಕುತೂಹಲ. ಒಂದ್ ವೇಳೆ ದರ್ಶನ್ ಆ ರಾತ್ರಿ ಪೊಲೀಸ್ ಅಧಿಕಾರಿಗೆ ಕಾಲ್ ಮಾಡಿದ್ದೇ ಹೋದಾದ್ರೆ ಆ ಪೊಲೀಸ್ ಅಧಿಕಾರಿಯ ಹೇಳಿಕೆ ಪ್ರಕರಣದಲ್ಲಿ ಖಂಡಿತವಾಗಿಯೂ ಪ್ರಮುಖ ಸಾಕ್ಷಿಯಾಗುತ್ತೆ. ಆದ್ರೆ ಈ ವಿಷಯ ಆರೋಪ ಪಟ್ಟಿಯಲ್ಲಿ ಇದೆ ಅನ್ನೋ ವಿಚಾರ ಎಲ್ಲೂ ಕೂಡ ಚರ್ಚೆ ನಡೀತಾ ಇಲ್ಲ. ಕೊನೆಗೆ ಈ ವಿಚಾರ ಚಾರ್ಜ್ ಶೀಟ್ನಲ್ಲಿ ಇಲ್ಲ ಅನ್ನೋ ಮಾತು ಸುದ್ದಿಯಾಗ್ತಿಲ್ಲ. ಮೊಬೈಲ್ನಲ್ಲಿ ಡಿಲೀಟ್ ಮಾಡಿರೋ ಫೋಟೋ ಹಾಗೂ ವಿಡಿಯೋಗಳನ್ನೆಲ್ಲ ರಿಟ್ರೀವ್ ಮಾಡಿ ತೆಗೆಯೋ ಪೊಲೀಸರಿಗೆ ಈ ಫೋನ್ ಕಾಲ್ ಪಡ್ಕೊಳ್ಳೋದು ಕಷ್ಟ ಏನೂ ಅಲ್ಲ. ಆದ್ರೆ ಆ ರಹಸ್ಯ ಕರೆ ನಿಗೂಢವಾಗಿ ಮರೆಯಾಗೋ ಹಾಗಂತೂ ಕಾಣಿಸ್ತಾ ಇದೆ. ಒಂದ್ ವೇಳೆ ಕೊಲೆ ನಡೆದ ಆ ರಾತ್ರಿ ದರ್ಶನ್ ಪೊಲೀಸ್ ಅಧಿಕಾರಿಗೆ ಕಾಲ್ ಮಾಡಿಯೂ ಆ ವಿಚಾರವನ್ನ ಪೊಲೀಸರು ಚಾರ್ಜ್ ಶೀಟ್ನಲ್ಲಿ ಕೈಬಿಟ್ಟಿದ್ರೆ ಅದು ಅನ್ಯಾಯ ಮಾತ್ರವಲ್ಲ, ಅಪಚಾರ ಕೂಡ ಹೌದು.
ಈ ಒಂದು ಏನು ತನಿಖೆ ಇದೆ, ಅದು ಬಹಳ ಉತ್ತಮವಾದಂತಹ ಒಂದು ಇದರಲ್ಲಿ ಆಗಿದೆ. ನಾವು ಸ್ಪೆಷಲ್ ಪ್ರಾಸಿಕ್ಯೂಟರ್ನ ಕೂಡ ನೇಮಕ ಮಾಡಿದ್ವಿ. ಅವರ ಒಂದು ಅಣತೆಯ ಮೇರೆಗೆ ಎಲ್ಲ ರೀತಿಯ ಸಾಕ್ಷಿ ಆಧಾರಗಳನ್ನು ಅಳವಡಿಸಿಕೊಂಡು ಒಂದು ವಾಟರ್ ಟೈಟ್ ಚಾರ್ಜ್ ಶೀಟನ್ನು ನಾವು ಸಲ್ಲಿಸಿದ್ವಿ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.